News forty-two Kannada.
ಶಿಕ್ಷಕರ ಕಷ್ಟಕ್ಕೆ ಸ್ಪಂದಿಸಲು ನನಗೂ ಒಂದು ಅವಕಾಶ ಕೊಡಿ ಎಂದು ಬೆಂಗಳೂರು ಶಿಕ್ಷಣ ಕ್ಷೇತ್ರದ ಉಪಚುನಾವಣೆಯ ಎನ್ಡಿಎ ಅಭ್ಯರ್ಥಿ ap ranganath ಮನವಿ ಮಾಡಿದ್ದಾರೆ.
ನನ್ಗೊಂದು ಬಾರಿ ಅವಕಾಶ ಕೊಡಿ. ಸೋಲು ಶಾಶ್ವತ ಅಲ್ಲ, ಗೆಲುವು ಶಾಶ್ವತ ಅಲ್ಲ. ಅವ್ರು ನಾಲ್ಕು ಬಾರಿ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅವರಷ್ಟಕ್ಕೆ ಅವರೇ ತಮ್ಮನ್ನ ಬಿಟ್ಟಿದ್ದಾರೆ. ಅನೇಕ ಸಮಸ್ಯೆಗಳಿವೆ. ಅನುದಾನ ರಹಿತ ಶಿಕ್ಷಕರ, ಅನುದಾನಿತ ಶಿಕ್ಷಕರ, ಸರ್ಕಾರಿ ಶಿಕ್ಷಕರ ಅನೇಕ ಸಮಸ್ಯೆಗಳಿಗೆ ನಾನು ನನ್ನ ಧ್ವನಿಯನ್ನು ಕೊಡ್ತೀನಿ, ನಿಮ್ಮ ಪರ ಇರ್ತೇನೆ, ನಿಮ್ಮ ಜೊತೆ ಇರ್ತೀನಿ ಅನ್ನೋದನ್ನ ನಾನು ಈಗಾಗಲೇ ಪ್ರೂವ್ ಮಾಡಿದ್ದೇನೆ. ಒಂದು ಬಾರಿ ಎನ್ ಡಿ ಎ ಅಭ್ಯರ್ಥಿಯಾದ ನನಗೆ, bjp ಮತ್ತು jds ಅಭ್ಯರ್ಥಿಯಾದ ನನಗೆ ತಾವೆಲ್ಲ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಶಿಕ್ಷಕ ಬಂಧುಗಳಲ್ಲಿ, ಸಮಸ್ತ ಶಿಕ್ಷಕ ಬಂಧುಗಳಲ್ಲಿ ನಾನು ಮನವಿ ಮಾಡ್ತೇನೆ.
ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಚುನಾವಣೆ ಸೋತಾಗಿನಿಂದಲೂ ಶಿಕ್ಷಕರ ಸಮಸ್ಯೆಗಳ ಜೊತೆ ಅವರ ಜೊತೆ ನಿಂತಿದ್ದೇನೆ. ಚುನಾವಣೆಯಲ್ಲಿ ಈ ಬಾರಿ ಒಂದು ಅವಕಾಶ ಮಾಡಿಕೊಟ್ಟರೆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಲು ಅನುಕೂಲವಾಗುವುದು ಎಂದರು.
ಸೋತಿದ್ರೂ ಸಹ ಆ ನನ್ನನ್ನು ಕೈ ಹಿಡ್ದಿದ್ರಲ್ಲ ಅವರು, ಐದು ಸಾವಿರದ ನಾನ್ನೂರು ಜನ ಶಿಕ್ಷಕರು, ಅವ್ರ ಪರವಾಗಿ ಅವರ ಜೊತೆಯಾಗಿ ನಿಕಟ ಸಂಪರ್ಕ, ಕಷ್ಟ ಸುಖಗಳಲ್ಲಿ ಸತತವಾಗಿ ಆಗಿದ್ದೀನಿ. ಗೆದ್ದೇಟ್ಗೆನೆ ಎಲ್ಲ ಏನು ಎಲ್ಲ ಇರಲ್ಲ, ಗೆದ್ದರು ಸೋತರು ಸಮಾನವಾಗಿ ನಾನು ಸ್ವೀಕರಿಸಿದ್ದೀನಿ. ಅನೇಕ ಚುನಾವಣೆಯಲ್ಲಿ ನಾನು ವಕೀಲರ ಸಂಘದ ಅನೇಕ ಚುನಾವಣೆಯಲ್ಲಿ ಸೋತಿದ್ದೇನೆ, ಗೆದ್ದಿದ್ದೇನೆ. ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಿದ್ದೇನೆ. ಇಡೀ ರಾಜ್ಯದ ವಕೀಲರ ಸಮುದಾಯ ರಂಗನಾಥ್ಗೆ ಒಂದು ಸ್ಥಾನ ಕೊಟ್ಟಿದೆ, ಅದನ್ನ ನಾನು ಹೆಮ್ಮೆಯಿಂದ ಹೇಳ್ತೇನೆ. ಇವತ್ತು ಇಡೀ ರಾಜ್ಯದ ವಕೀಲರು, ಮೂಲೆ ಮೂಲೆಯಿಂದ ವಕೀಲರು ನನಗೆ ಫೋನ್ ಮಾಡಿ, ನಮ್ಮ ಸಮ ಸಂಬಂಧಿಕರಿದ್ದಾರೆ, ನನ್ನ ಸಹೋದರರು ಇದ್ದಾರೆ, ನನ್ನ ಅಣ್ಣ ಇದ್ದಾನೆ ಅಂತ ಹೇಳಿ ಆಶೀರ್ವಾದ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ನಾನು ಸೋಲು ಸೋತಿದ್ದೇನೆ, ಸೋಲು ಅವ್ರಿಗೆ ಸೋಲುವೆ ಅಂತ ಹೇಳ್ತಾರಲ್ಲ, ನಾನು ಸೋಲನ್ನು ಸಹ ಒಂದು ಚಾಲೆಂಜ್ ಆಗಿ ಸ್ವೀಕರಿಸಿದ್ದೇನೆ.
ಕಾಂಗ್ರೆಸ್ ಅಭ್ಯರ್ಥಿ ಪುಟ್ಟಣ್ಣ ಒಬ್ಬ ಪಕ್ಷಾಂತರಿ, ಯಾವ ಪಕ್ಷದಲ್ಲೂ ನಿಷ್ಠೆಯಿಂದ ಕೆಲಸ ಮಾಡುವುದಿಲ್ಲ ಎಂದು ಆರೋಪಿಸಿದರು.
ಅವರು ಅವರ ಪಕ್ಷ ಬಿಟ್ಟಿದ್ದು ಪಕ್ಷಾಂತರಿ, ಅವರಿಂದ ಪಕ್ಷಕ್ಕೇನು ಉಪಯೋಗ ಆಗಿಲ್ಲ ಅನ್ನೋ ಸ ಅಸತ್ಯನಾ? jds ಮೂರು ಬಾರಿ ಅವ್ರನ್ನ ಗೆಲ್ಸಿತ್ತು, ಉಪಸಭಾಪತಿ ಮಾಡಿತ್ತು ಅನ್ನೋ ಸುಳ್ಳ? ಅವ್ರು kumaraswamy ಗೆ ಪಕ್ಷಕ್ಕೆ ಚೂರಿ ಹಾಕಿದ್ರು ಅನ್ನೋದು ಸುಳ್ಳ? bjpಗೆ ಪಕ್ಷಾಂತರ ಮಾಡಿ ಅಲ್ಲಿ ರಾಜೀನಾಮೆ ಕೊಟ್ಟು yediyurappa ಅವ್ರಿಗೆ, ಆ ಪಕ್ಷದ ಕಾರ್ಯಕರ್ತರಿಗೆ ಮತ್ತೆ ಏನು ಆರ್ ಎಸ್ ಎಸ್ನ ಕಾರ್ಯಕರ್ತರಿಗೆ ಮೋಸ ಮಾಡಿದ್ರು ಅನ್ನೋದು ಸುಳ್ಳ? ಶಿಕ್ಷಕರನ್ನ ಅರ್ಧದಲ್ಲಿ ಇಪ್ಪತ್ತು ವರ್ಷ ತಮ್ಮನ್ನ ಇಷ್ಟು ಎತ್ತರಕ್ಕೆ ಬೆಳೆಸಿದ್ರಲ್ಲ, ನಡು ನೀರಿನಲ್ಲಿ ಕೈ ಬಿಟ್ಟಿದ್ರು ಅನ್ನೋದು ಅಸತ್ಯನಾ? ಏನ್ ಅಸತ್ಯ ಹೇಳಿ? ಪಕ್ಷ ಬಿಟ್ಟು ಒಬ್ಬ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ಬೇಕಾಯ್ತು. ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ತೋರಿಸ್ಬೇಕಾಯ್ತು. ನಾನು ಶಿಕ್ಷಕರ ಪರ, ಶಿಕ್ಷಕರಿಗೆ ಯಾಕೆ ಪಕ್ಷಾಂತರ ಮಾಡಿದ್ರ ಅಲ್ವಾ? ಒಂದು ಪಕ್ಷಕ್ಕೆ ಚೌಕಟ್ಟು ಇದೆ, ಒಂದು ರಾಷ್ಟ್ರೀಯ ಪಕ್ಷಕ್ಕೆ ಚೌಕಟ್ಟಿದೆ. ಇವ್ರು ಅಲ್ಲಿ ಮಾಡ್ಲಿಲ್ಲ ಅಂದ್ರೆ ಇಲ್ಲೂ ಅಷ್ಟೇ ಅಲ್ವಾ? ಇಲ್ಲೂ ರಾಜೀನಾಮೆ ಕೊಡೋದೇ ಇವರು. ಇವ್ರೇನು ಮಾಡ್ಲಿಲ್ಲ ಅಂದ್ರೆ ರಾಜೀನಾಮೆ ಕೊಡೋದೇ ಅಲ್ವಾ? ಅವರು ಶಿಕ್ಷಕರೆಲ್ಲ ಒತ್ತಡ ಮಾಡಿದ್ರು ಅಂತ ಹೇಳ್ತಾರೆ. ಈಗೂ ನಾಲ್ಕು ಜನ ಶಿಕ್ಷಕರು ಒತ್ತಡ ಮಾಡೇ ಮಾಡ್ತಾರೆ. ಅವಾಗ ಗೆದ್ದಾದ್ಮೇಲೆ ರಾಜೀನಾಮೆ ಕೊಡೋದೇ ಅಲ್ವಾ? ಆ ಪುರುಷಾರ್ಥಕ್ಕೆ ಯಾಕೆ ಶಿಕ್ಷಕರು ಮತ ಹಾಕ್ತಾರೆ ಇವ್ರಿಗೆ? ಯಾವ ಪುರುಷಾರ್ಥಕ್ಕೆ ಇವ್ರ ಇವ್ರ ಹಿನ್ನೆಲೆ ಇದೆಯಲ್ಲ, ರಾಜೀನಾಮೆ ಕೊಟ್ಟಿರೋದು ಹಿನ್ನೆಲೆ ಇದೆ, ಪಕ್ಷಾಂತರ ಮಾಡಿರೋದು ಹಿನ್ನೆಲೆ ಇದೆ, ಶಿಕ್ಷಕರನ್ನ ಕೈ ಬಿಟ್ಟಿರೋದು ಹಿನ್ನೆಲೆ ಇದೆ. ಇದಕ್ಕಿಂತ ಇನ್ನೇನ್ ಸಾಕ್ಷಿ ಬೇಕು? ಇದಕ್ಕಿಂತ ಏನ್ ಪುರಾವೆ ಬೇಕು ಹೇಳಿ ನೀವೇ? ಇಲ್ಲ, ಶಿಕ್ಷಕರಿಗೆ ನನ್ಗೊಂದು ಬಾರಿ ಅವಕಾಶ ಕೊಡಿ, ಬದಲಾವಣೆ ಜಗದ ನಿಯಮ. ಅವ್ರಿಗೂ ನಾಲ್ಕು ಬಾರಿ ಕೊಟ್ಟಿದ್ದೀರಾ, ಕೊಟ್ಟಿದ್ದ ಆರು ವರ್ಷ. ಅವ್ರ ಶಿಕ್ಷಕರು ಏನಾದ್ರು ಬಿಡು ಅಂತ ಹೇಳಿದ್ರ, ರಾಜೀನಾಮೆ ಕೊಡಿ ಅಂತ ಹೇಳಿದ್ರ, ಪಕ್ಷಾಂತರ ಮಾಡಿ ಅಂತ ಹೇಳಿದ್ರ? ಹೇಳಿ ನೀವೇ ಹೇಳಿ. ಇದೆಲ್ಲ ಮಾಡಿದವ್ರು ಅವರೇ ತಾನೆ, ಸನ್ಮಾನ್ಯ ಪುಟ್ಟಣ್ಣ ಅವ್ರು ತಾನೆ. ಆ ದೃಷ್ಟಿಲಿ ನಾನೇನು ಅಸತ್ಯ ಹೇಳಿಲ್ಲ, ಇರೋದನ್ನ ಶಿಕ್ಷಕರ ಹತ್ರ ನನಗೆ ಹೇಳ್ತಾ ಇದ್ದೀನಿ. ನನ್ಗೊಂದು ಬಾರಿ ಅವಕಾಶ ಕೊಡಿ. ನಾನು ವಕೀಲನಾಗಿ, ವಕೀಲ ಸಂಘದ ಅಧ್ಯಕ್ಷನಾಗಿ, ಬೆಂಗಳೂರು ವಿಶ್ವವಿದ್ಯಾಲಯ ಸಿಂಡಿಕೇಟ್ ಸದಸ್ಯನಾಗಿ ಪಕ್ಷದಲ್ಲಿ ನನಗೆ ವಹಿಸಿದ ಜವಾಬ್ದಾರಿಯನ್ನ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ, ನಿಷ್ಠೆ ಪ್ರಾಮಾಣಿಕತೆಗೆ ರಂಗನಾಥ್ ಅದನ್ನು ಹೆಮ್ಮೆಯಿಂದ ಹೇಳ್ತೀನಿ. ಅನೇಕ ಅಡೆತಡೆಗಳು, ಹಿನ್ನೆಲೆಗಳು, ಹಿನ್ನಡೆಗಳು ಆಗ್ಬೋದು, ಬಟ್ ಪಕ್ಷ, ನಮ್ಮ ನಾಯಕರು ಸನ್ಮಾನ್ಯ devegowda ರು, kumaraswamy ಅವರು, ನಾನು ಲಾಯಲ್ ಆಗಿದ್ದೀನಿ, ನಮ್ಮ ಪಕ್ಷಕ್ಕೆ ಲಾಯಲ್ ಆಗಿದ್ದೀನಿ, ನನ್ನ ಸಿದ್ಧಾಂತಕ್ಕೆ ಲಾಯಲ್ ಆಗಿದ್ದೀನಿ. ಇವ್ರ ಥರ ನಾನು ಇವ್ರಿಗೋಸ್ಕರ, ಸ್ವಾರ್ಥಕ್ಕೋಸ್ಕರ, ಸಾಹಿತ್ಯಕ್ಕೋಸ್ಕರ ಬ್ಲಾಕ್ ಮೇಲ್ ಮಾಡೋ ಅಂತನಲ್ಲ ನಾನು. ಎಸ್ ಟಿ ಸೋಮಶೇಖರ್ ಅವರು ಚುನಾವಣೆಯಲ್ಲಿ ನಮ್ಮ ಈ ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಇದ್ರು, ನಮ್ಮ ಪಕ್ಷದ ಜವರಾಯಗೌಡರು ಅಭ್ಯರ್ಥಿ ಇದ್ರು. ಅವರು ಏನು ಒಂದು ಬಿರಿಯಾನಿ ಹಂಚಿದ್ದ ಬಗ್ಗೆ ಬಿರಿಯಾನಿ ತಿನ್ಕೊಂಡು ಹೋಗಿ ಅಂತ ಹೇಳಿ ಚುನಾವಣಾ ಪ್ರಕ್ರಿಯೆಯಲ್ಲಿ ನಾನು ಒಂದು ಪಕ್ಷದ ಒಬ್ಬ ನಾಯಕನಾಗಿ ಪಕ್ಷದ ಅವರು ಮಾಡಿದ್ದ ತಪ್ಪು ಅನ್ನೋದನ್ನ ನಾನು ಹೇಳಿದ್ದೀನಿ. ಅದು ಅಸತ್ಯನಾ? ತನಿಖೆ ಅದು ತನಿಖೆ ನಡೀತಾ ಇದೆ, ಅದು ತನಿಖೆ ನಡೀತಾ ಇದೆ ಸರ್. ರಾಜಕೀಯವಾಗಿ ನಾನು ಅನೇಕ ಹಿನ್ನೆಲೆಗಳಲ್ಲಿ ಪ್ರೋಗ್ರೆಸಿವ್ ಹೋರಾಟಗಾರನಾಗಿ ರಾಜಕೀಯವನ್ನು ಮಾಡಿದ್ದೇನೆ. ರಾಜಕೀಯ ಹೊರತುಪಡಿಸಿ ನಾನು ಕೆಲಸ ಮಾಡಿದ್ದೇನೆ. ಅನೇಕ ಸಂಘಟನೆಗಳ ಜೊತೆ ಪಕ್ಷಕ್ಕೆ ಮೀರಿದಾಗಿ ಹೋರಾಟ ಮಾಡಿದ್ದೇನೆ. ನಾನು ಹೋರಾಟಗಳನ್ನ ಮಾಡಬಾರ್ದಾ? ಇವ್ರ ಥರ ಇವ್ರ ಥರ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡಿದ್ದೀನ ನಾನು? ಬ್ಲ್ಯಾಕ್ ಮೇಲ್ ಮಾಡಿದ್ದೀನ ಯಾರನ್ನಾದ್ರೂ? ನಾನು ಬ್ಲಾಕ್ ಮೇಲ್ ರಾಜಕಾರಣಿ ಅಲ್ಲ, ಅಡ್ಜಸ್ಟ್ಮೆಂಟ್ ರಾಜಕಾರಣಿ ಅಲ್ಲ. ನನ್ನ ಪಕ್ಷ, ನನ್ನ ತತ್ವ, ಸಿದ್ಧಾಂತ, ನಮ್ಮ ನಾಯಕತ್ವ devegowda ರು, kumaraswamy ಅವರು. ಅದೇ ಅವರು kumaraswamy ಅವರು ಮಾಡಿರೋ ಅವ್ರಿಗೆ ಉಪ ಉಪಕಾರ ಇದೆಯಲ್ಲ, ಸಾಯೋವರೆಗೂ ಅವ್ರ ಫೋಟೋ ಹಾಕೊಂಡು ರಾಜಕೀಯ ಇಲ್ದಿರೋ ಅವ್ರ ಜೊತೆ ಇರ್ಬೇಕಾಯ್ತು. ಇದಾರಾ?
ನಾನಿದ್ದೀನಿ, ಜೈಲ್ಗೆ ಹೋಗಿದ್ದೀನಿ, ಪಕ್ಷಕ್ಕಾಗಿ ವಕೀಲರ ಹಿತಕ್ಕೋಸ್ಕರ ಜೈಲ್ಗೆ ಹೋಗಿದ್ದೀನಿ, ನಾನು ಹೋರಾಟ ಮಾಡಿದ್ದೀನಿ, ಜೀವನ್ ಮರುಜೀವ ಕೊಟ್ಟಿದ್ದಾರೆ ನನಗೆ ನನ್ನ ಆ ಸಂದರ್ಭದಲ್ಲಿ. ಆದ್ರೂ ಹೋರಾಟ ಮಾಡಿದ್ದೀನಿ, ಹೋರಾಟದ ಹಿನ್ನೆಲೆಯನ್ನು ಹೊಂದಿದ್ದೇನೆ. ಯಾವತ್ತೂ ಹಿಂದೆ ಬಿದ್ದಿಲ್ಲ, ಯಾರಿಗೂ ಜಗ್ಗಿಲ್ಲ, ಯಾರಿಗೂ ಬಗ್ಗಿಲ್ಲ, ಯಾರಿಗೂ ಈಲ್ಡಾಗಿಲ್ಲ ಇಶ್ಯೂ ಎತ್ಕೊಂಡು. ಗೌರವಾನ್ವಿತ ಶಿಕ್ಷಕ ಬಂಧುಗಳೇ, ನನ್ಗೊಂದು ಬಾರಿ ಅವಕಾಶ ಕೊಡಿ. ಸೋಲು ಶಾಶ್ವತ ಅಲ್ಲ, ಗೆಲುವು ಶಾಶ್ವತ ಅಲ್ಲ. ಅವ್ರು ನಾಲ್ಕು ಬಾರಿ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅವರಷ್ಟು ಅವರೇ ತಮ್ಮನ್ನ ಬಿಟ್ಟಿದ್ದಾರೆ. ಅನೇಕ ಸಮಸ್ಯೆಗಳಿವೆ, ಅನುದಾನ ರಹಿತ ಶಿಕ್ಷಕರ, ಅನುದಾನಿತ ಶಿಕ್ಷಕರ, ಸರ್ಕಾರಿ ಶಿಕ್ಷಕರ ಅನೇಕ ಸಮಸ್ಯೆಗಳಿಗೆ ನಾನು ನನ್ನ ಧ್ವನಿಯನ್ನ ಕೊಡ್ತೀನಿ, ನಿಮ್ಮ ಪರ ಇರ್ತೇನೆ, ನಿಮ್ಮ ಜೊತೆ ಇರ್ತೀನಿ ಅನ್ನೋದನ್ನ ನಾನು ಈಗಾಗಲೇ ಪ್ರೂವ್ ಮಾಡಿದ್ದೇನೆ. ಒಂದು ಬಾರಿ ಎನ್ ಡಿ ಎ ಅಭ್ಯರ್ಥಿಯಾದ ನನಗೆ, bjp ಮತ್ತು jds ಅಭ್ಯರ್ಥಿಯಾದ ನನಗೆ ತಾವೆಲ್ಲ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಶಿಕ್ಷಕ ಬಂಧುಗಳಲ್ಲಿ, ಸಮಸ್ತ ಶಿಕ್ಷಕ ಬಂಧುಗಳಲ್ಲಿ ನಾನು ಮನವಿ ಮಾಡ್ತೇನೆ.
News forty-two Kannada.